ದಸರಾ ಹಬ್ಬದ ಮೊದಲನೆಯ ದಿನ ಶೈಲಪುತ್ರಿಯನ್ನ ಆರಾಧನೆ ಮಾಡಲಾಗುತ್ತೆ. ಶೈಲಪುತ್ರಿ ನವರಾತ್ರಿಯ ಮೊದಲ ದಿನ ಪೂಜಿಸಲ್ಪಡುವ ಶೈಲಪುತ್ರಿ ಪಾರ್ವತಿಯ ಮೊದಲ ಅವತಾರ. ಹಿಮಾಲಯ ಪರ್ವತದ ಪುತ್ರಿಯಾಗಿರುವುದರಿಂದ ಆಕೆಗೆ ಈ ಹೆಸರು ಬಂದಿದೆ. ಪೂರ್ವ ಜನ್ಮದಲ್ಲಿ ಸತಿಯಾಗಿ ಯಜ್ಞದಲ್ಲಿ ದೇಹವನ್ನ ಬಲಿಕೊಟ್ಟ ನಂತರ ಪಾರ್ವತಿಯಾಗಿ ಜನಿಸ್ತಾಳೆ. ಶೈಲಪುತ್ರಿ ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲ ಹಿಡಿದು ನಂದಿಯ ಮೇಲೆ ಸವಾರಿ ಮಾಡ್ತಾಳೆ. ಈ ಅವತಾರವು ಧೈರ್ಯ, ದೃಢ ಸಂಕಲ್ಪ ಮತ್ತು ಶಾಂತಿಯ ಸಂಕೇತವಾಗಿದ್ದು ಭಕ್ತರಿಗೆ ಸ್ಥೈರ್ಯ ಹಾಗೂ ಆತ್ಮವಿಶ್ವಾಸ ನೀಡುತ್ತಾಳೆ. ಬಿಳಿ ಬಣ್ಣ ಆಕೆಗೆ ಸಮರ್ಪಿತವಾದದ್ದು. ಅದು ನೆಲೆಗೆಟ್ಟ ಮನಸ್ಸು ಮತ್ತು ಸಮಾಧಾನದ ಪ್ರತೀಕವಾಗಿದೆ. ಇನ್ನು ಶೈಲಪುತ್ರಿಯ ಬೀಜಾಕ್ಷರ ಹೇಗಿದೆ? ಹ್ರೀಂ ಶಿವಾಯೇ ನಮಃ ಎಂದು ಸ್ಮರಿಸುತ್ತಾ ಬೆಲ್ಲದ ಅನ್ನ ಮತ್ತು ಮಕಾನ ಏಲಕ್ಕಿ ವಿಶೇಷವಾಗಿ ನೈವೇದ್ಯಕ್ಕೆ ಇರಿಸಬಹುದು. ಇದು ಆಕೆಗೆ ಬಲು ಪ್ರಿಯವಾದ ನೈವೇದ್ಯ.